ನೀರಿನ ಬಗ್ಗೆ ನೀರಿನ ಬಿಲ್ ಜಾಸ್ತಿ ಆದರೆ ನಮ್ಮಂಥ ಸಾಮಾನ್ಯರಿಗೆ ಕಷ್ಟ ಆಗುತ್ತೆ.
ಯಾವ ರೀತಿಯ ಕಷ್ಟ ಆಗ್ಬೋದು ಅನ್ಸುತ್ತೆ ನಿಮ್ಗೆ?
ಇವಾಗಲೇ ಬೇಸಿಗೆ ಕಾಲದಲ್ಲಿ ಕುಡಿಯೋಕೆ ನೀರಿರೋದಿಲ್ಲ. ಎಲ್ಲ ಕಡೆ ಸಂಪು ಮತ್ತು ಟ್ಯಾಂಕು ಅಲ್ಲೆಲ್ಲ ಓಡಿಸ್ತಾ ಇರ್ತಾರೆ ನೀರನ್ನು.
ಹೌದು ಹೌದು.
ಅದರಿಂದ ನೀರಿನ ಬೆಲೆ ಜಾಸ್ತಿ ಆದಾಗ ನಮ್ಮಂಥ ಸಾಮಾನ್ಯರಿಗೆ ತುಂಬಾ ತೊಂದರೆ ಆಗುತ್ತೆ.
ಇಲ್ಲ ಒಂದ್ ಕಡೆ ಎಲ್ಲಾ ಬೆಲೆನೂ ಏರಿಕೆ ಆಗ್ತಿದೆ, ಹಾಗಾಗಿ ನೀರಿನ ಬೆಲೆ ಏರಿಕೆ ಆದ್ರೆ ಅಂತ ವ್ಯತ್ಯಾಸ ಏನು ಆಗೋದಿಲ್ಲ ಅಂತ ಏನಾದ್ರು ಅನ್ಸತ್ತಾ?
ಇಲ್ಲ, ಖಂಡಿತ ಆಗೇ ಆಗುತ್ತೆ. ನೀರು ಆಲ್ಮೋಸ್ಟ್ ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್. ನೀರು ಬೇಕಾದರೆ ಒಂದು ಪಕ್ಷ ಊಟ ಇಲ್ಲ ಅಂದರೂ ಇರ್ಬೋದು, ನೀರಿಲ್ಲದೆ ಇರೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ.
ಓಕೆ. ಹೌದು ಹೌದು. ಇಲ್ಲ ಒಂದ್ ಕಡೆ ಸರ್ಕಾರದ ಖರ್ಚು ಜಾಸ್ತಿ ಆಗ್ತಿದೆ, ನೀರಿನ ಏನು ಪೂರೈಕೆ ಜನರಿಗೆ ಮಾಡ್ತಾ ಇದೆ, ಅವಾಗ ಸರ್ಕಾರಕ್ಕೂ ಕೂಡ ಖರ್ಚು ಜಾಸ್ತಿ ಆಗ್ತಿದೆ, ಆದಾಯ ಕಡಿಮೆ ಆಗ್ತಿದೆ. ಆ ಕಾರಣದಿಂದ ಸರ್ಕಾರಕ್ಕೂ ಅನಿವಾರ್ಯ ಆಗಿದೆ.
ಹೌದು.
ಇದರಿಂದ ಹೇಗೆ ಜನ ಸಮಸ್ಯೆ ಸರ್ಕಾರದ ಅನಿವಾರ್ಯತೆ ಹೇಗೆ ಪೂರೈಸ್ಕೋಬಹುದು ಅನ್ಸುತ್ತೆ ನಿಮ್ಗೆ?
ಸರ್ಕಾರದ ಅನಿವಾರ್ಯತೆ ಅಂತಂದರೆ ನೀರು ಮೇಲೆ ಇರಬೇಕು ಅಂತೇನಿಲ್ಲ, ಬೇರೆ ಆದಾಯನೂ ಬರುತ್ತೆ. ಅದರಿಂದ ಇದನ್ನು ನಿಭಾಯಿಸ್ಬೋದು.
ಓಕೆ, ನಿಭಾಯಿಸ್ಬೋದು. Okay, thank you madam, thank you.
Okay, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.